ಕಲಬುರ್ಗಿಯಲ್ಲಿ ಪೊಲೀಸರಿಂದ ಫೈರಿಂಗ್ ಎಟಿಎಂ ಕಳ್ಳತನ ಮಾಡಲು ಯತ್ನಿಸಿದ ಇಬ್ಬರು ಆರೋಪಿಗಳ ಮೇಲೆ ಫೈರಿಂಗ್ ತಸ್ಲಿಂ ಇಪ್ಪತ್ತೆಂಟು ವರ್ಷ ಶರೀಫ್ ಇಪ್ಪತ್ತೆರಡು ವರ್ಷ ಎಂಬ ಆರೋಪಿಗಳ ಮೇಲೆ ಫೈರಿಂಗ್ ಇಬ್ಬರು ಆರೋಪಿಗಳು ಹರಿಯಾಣ ಮೂಲದವರು ಕಲಬುರಗಿ ಹೊರವಲಯದ ಬೇಲೂರು ಕ್ರಾಸ್ ಇಂಡಸ್ಟ್ರಿಯಲ್ ಏರಿಯಾ ಬಳಿ ಪೊಲೀಸರಿಂದ ಫೈರಿಂಗ್ ಮತ್ತೆ ಎಟಿಎಂ ದರೋಡಿ ಮಾಡಲು ಹೊಂಚು ಹಾಕಿ ಕುಳಿತಾಗ ಪೊಲೀಸರಿಂದ ಫೈರಿಂಗ್ ಇದೇ ತಿಂಗಳು ಒಂಬತ್ತರಂದು ಪೂಜಾರಿ ಚೌಕ್ ಬಳಿ ಎಂ ದರೋಡಿ ಮಾಡಲಾಗಿತ್ತು ಆದರೆ ಆರೋಪಿಗಳು ಶರಣಾಗದಿ ಪೊಲೀಸರ ಮೇಲೆ ದಾಳಿಗೆ ಮುಂದಾಗಿದ್ರು ಆತ್ಮರಕ್ಷಣೆಗೆ ಪಿಎಸ್ಐ ಬಸವರಾಜ್ ಅವರಿಂದ ಫೈರಿಂಗ್ ಗಾಯಾಳು ಇಬ್ಬರು ನಲ್ಲಿ ದಾಖಲಿಸಿ ಚಿಕಿತ್ಸಾ ಅರ್ಬನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಹಿಂದೆ ಒಂದು ಎ ಟಿ ಎಮ್ ದಾರೋಡೆ ಪ್ರಕರಣ ದಾಖಲಾಗಿತ್ತು ಅದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಎಸ್ ಬಿ ಐ ಎ ಟಿ ಎಮ್ ಗ್ಯಾಸ್ ಕಟ್ಟರ್ ಕಟ್ ಯೂಸ್ ಮಾಡಿ ಹದಿನೆಂಟು ಲಕ್ಷ ಹಣವನ್ನು ಕಳತನ ಮಾಡ್ಕೊಂಡು ಹೋಗಿರ್ತಾರೆ ಆ ಒಂದು ಪ್ರಕರಣ ಗಂಭೀರವಾಗಿ ಪರಿಗಣಿಸಿ ರಾತ್ರಿ ರಾತ್ರಿಗಸ್ತನ್ನು ಮತ್ತು ನಮ್ಮ ಬೀಟ್ ಮತ್ತು ನಮ್ಮ ನಾಕಾಬಂದೀಸ್ ಅವುಗಳನ್ನು ತುಂಬ ಇಂಟೆನ್ಸಿವ್ ಆಗಿ ನಾವು ಆ್ಯಕ್ಟಿವೇಟ್ ಮಾಡಿದ್ವಿ ಅದೇ ರೀತಿ ಈ ದಿನ ರಾತ್ರಿ ಒಂದು ಮಾಹಿತಿ ಬರುತ್ತೆ ಏನು ನಮಗೆ ಆ ಒಂದು ಪ್ರಕರಣದಲ್ಲಿ ನಾವು ಬೆನ್ನಲ್ಲಿ ಬೆನ್ನತ್ತಿ ಹೋದಾಗ ಕೆಲವು ತಾಂತ್ರಿಕ ಮಾಹಿತಿಗಳನ್ನು ಕಲೆ ಹಾಕಿದಾಗ ಒಂದು ಸಸ್ಪೆಕ್ಟೆಡ್ ವೆಹಿಕಲ್ ಬಗ್ಗೆ ಒಂದು ಮಾಹಿತಿ ಬಂದಿರುತ್ತೆ ಅದು ವೈಟ್ ಕಲರ್ ಐ ಟ್ವೆಂಟಿ ಅಂತಂದು ಅದು ಮತ್ತು ಔಟ್ಸೈಡ್ ಸ್ಟೇಟ್ ನಂಬರ್ ಪ್ಲೇಟ್ ಇರುವಂಥದ್ದು ಅದೇ ಹಿನ್ನೆಲೆಯಲ್ಲಿ ಇವತ್ತು ನೈಟಲ್ಲಿರುವ ನಮಗೆ ಒಂದು ಮಾಹಿತಿ ಬರುತ್ತೆ ಸಿಬ್ಬಂದಿಯವರಿಗೆ ಒಂದು ಡಿ ಎಲ್ ಪಾಸಿಂಗ್ ಇರೋದು ಅನುಮಾನಾಸ್ಪದ ಒಂದು ಐ ಟ್ವೆಂಟಿ ವೆಹಿಕಲ್ ಮೂಮೆಂಟ್ ಬಗ್ಗೆ ತಕ್ಷಣ ಇವರು ಸಬ್ ಅರ್ಬನ್ನ ಎ ಸಿ ಪಿ ಅವರು ಸಬ್ ಅರ್ಬನ್ನ ಇನ್ಸ್ಪೆಕ್ಟರ್ ಮತ್ತು ಅವರ ಪಿ ಎಸ್ ಐ ಬಸವರಾಜ್ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷ ಪಿ ಎಸ್ ಐ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರು ಅವರವರ ತಂಡಗಳನ್ನು ಕರೆದುಕೊಂಡು ಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅದರಲ್ಲಿ ಸಬ್ ಅರ್ಬನ್ ಇನ್ಸ್ಪೆಕ್ಟರ್ ಸಂತೋಷ್ ಮತ್ತು ಬಸವರಾಜ್ ಸಬ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರಿಗೆ ಒಂದು ಈ ವೆಹಿಕಲ್ ನೋಟ್ ಆಗುತ್ತೆ ಈ ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಕಡೆ ಮತ್ತು ಅವರು ಚೇಜ್ ಮಾಡಿ ಹೋಗ್ತಾ ಇದ್ದಾಗ ಅವ್ರೇನು ಮೇನ್ ರೋಡ್ ಇದೆ ಅದು ತಪ್ಪಿಸ್ಕೊಂಡು ಒಂದು ಸೈಡ್ ರೋಡಿಗೆ ಹೋಗಿ ಅಲ್ಲಿ ಡೆಡ್ ಆ್ಯಂಡ್ ಹೋಗಿ ಎಲ್ಲಿ ನಿಂತಾರೆ ನಿಂತು ನಮ್ಮವರು ಪರಿಶೀಲನೆ ಮಾಡಲಿಕ್ಕೆ ಹೋದಾಗ ತಕ್ಷಣ ಎರಡು ಜನ ಆರೋಪಿಗಳು ನಮ್ಮ ಅಧಿಕಾರಿ ಸಿಬ್ಬಂದಿಯವರಿಗೆ ಹಲ್ಲೆ ಮಾಡಲಿಕ್ಕೆ ಶಾರ್ಪ್ ಪೇಪರ್ ಹಲ್ಲೆ ಮಾಡ್ತಾರೆ ಅದರಿಂದ ಸೆಲ್ಫ್ ಡಿಫೆನ್ಸಲ್ಲಿ ನಮ್ಮವರು ಎರಡು ಜನ ಆರೋಪಿಗಳನ್ನು ಕಾಲಿಗೆ ಫೈರ್ ಮಾಡಿದ್ದಾರೆ ಅದರಲ್ಲಿ ಫೈರು ಮಾಡಿದಂಥ ಆರೋಪಿಗಳು ಏನಿದ್ದಾರೆ ಒಬ್ಬನು ತಸ್ಲೀಮ್ ಅಂತಿದ್ದಾನೆ ಇನ್ನೊಬ್ಬನು ಷರೀಫ್ ಅಂತಿದ್ದಾನೆ ಮತ್ತು ನಮ್ಮ ಇಂಜೂರ್ಡ್ ಆಗಿರುವಂಥ ಸಿಬ್ಬಂದಿಗಳು ಏನು ಸಬ್ ಇನ್ಸ್ಪೆಕ್ಟರ್ ಬಸವರಾಜ್ ಇದ್ದಾರೆ ಮತ್ತು ಕಾನ್ಸ್ಟೇಬಲ್ಗಳಾದ ರಾಜು ಮಂಜುನಾಥ್ ಮತ್ತು ಫಿರೋಜ್ ಅಂತ ಮೂರು ಜನ ಸಿಬ್ಬಂದಿಯವರು ಗಾಯಗೊಂಡಿದ್ದಾರೆ ಈಗ ಏನು ಗಾಯಗೊಂಡಿರುವ ಆರೋಪಿಗಳಿದ್ದಾರೆ ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಎಲ್ಲರನ್ನ ಈಗ ಜಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ ಮತ್ತು ಅವರಿಗೆ ಒಂದು ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದೀವಿ ಹಳೆ ಘಟನೆಗೂ ಇದಕ್ಕೂ ಇದೆ ಏನು ಸಂಬಂಧ ಈಗ ಏನು ಪ್ರಾಥಮಿಕ ಮಾಹಿತಿ ಕಲೆ ಹಾಕಲಾಗಿದೆ ಇದು ಹರ್ಯಾಣದ ಮಿವಾತ್ ಗ್ಯಾಂಗ್ನ ಆರೋಪಿಗಳಿದ್ದಾರೆ ಇವರು ಏನು ಎರಡು ವಾರಗಳ ಹಿಂದೆ ಇಲ್ಲಿ ಘಟನೆ ಆಗಿತ್ತು ಅದರಲ್ಲೇ ಮೇನ್ ಏನು ಕಿಂಗ್ ಪಿನ್ ಇದ್ದ ಅವನು ತಸ್ಲೀಮ್ ಅಂತ ಅವನನ್ನು ಕೂಡ ಈಗ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡಲಾಗುತ್ತಿದೆ ಮತ್ತು ಈಗ ಆರೋಪಿಗಳದ್ದು ಏನು ಪ್ರಾಥಮಿಕ ಚಿಕಿತ್ಸೆ ಇದೆ ಮತ್ತು ಇನ್ನೂ ಎರಡು ಆರೋಪಿಗಳು ಈಗೇನು ವಶಕ್ಕೆ ಪಡಿಸ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ ಅವರನ್ನು ಕೂಡ ವಿಚಾರಣೆ ಮಾಡಿ ಮುಂದಿನ ಮಾಹಿತಿಯನ್ನು ತಮ್ಮ ತಿಳಿಸ್ತೀವಿ ಟೋಟಲ್ ನಾಲ್ಕು ಜನ ಆರೋಪಿಗಳು ಅದನ್ನು ನಿಮಗೆ ಸ್ವಲ್ಪ ಮಾಹಿತಿ ಕಲೆ ಹಾಕಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಟು ನಿಮ್ಗೆ ಹೇಳ್ತೀನಿ ಡಿಟೇಲ್ಸ್ ಇದು ಅಥವಾ ಎಲ್ಲಾದರೂ ಇದು ಮಾಡಿದರೆ ಈಗ ಪ್ರಾಥಮಿಕವಾಗಿ ನಮಗೆ ಮಾಹಿತಿ ಬಂದ ಪ್ರಕಾರ ಇದರಲ್ಲಿ ಏನು ಮೇನ್ ಆರೋಪಿ ಇದ್ದಾನೆ ತಸ್ಲಿಮ್ ಅಂತ ಇದ್ದಾನೆ ಅವನು ಮೇಲೆ ಅರೌಂಡ್ ಎಂಟರಿಂದ ಹತ್ತು ಪ್ರಕರಣಗಳಿದ್ದಾವೆ ಮತ್ತು ಇನ್ನೊಬ್ಬ ಏನು ಆರೋಪಿ ಇದ್ದಾನೆ ಇದರಲ್ಲಿ ಶರೀಫ್ ಅಂತ ಷರೀಫ್ ಮೇಲಿನೂ ಮೂರು ಪ್ರಕರಣಗಳಿದ್ದಾವೆ ಉಳಿದ ಇಬ್ಬರು ಆರೋಪಿಗಳ ಮೇಲೆ ಒಬ್ಬನ ಮೇಲೆ ಏಳು ಪ್ರಕರಣ ಇದೆ ಮತ್ತು ಇನ್ನೊಬ್ಬನ ಮೇಲೆ ಒಂದು ಪ್ರಕರಣ ಇದೆ ಎಟಿಎಂ ಮೇಜರ್ ಈಗ ರೀಸೆಂಟ್ ಅವರು ಮೋಡಾಸ್ ಆಪರಂಡ್ ಇರೋಂಥದ್ದು ಟಾರ್ಗೆಟ್ ಮಾಡ್ತಾ ಇರೋದು ಎ ಟಿ ಎಂ ಹೆಚ್ಚಾಗಿ ಅವರು ಫೋಕಸ್ ಮಾಡ್ತಾ ಇರೋಂಥ ಇದಲ್ಲದೆ ಬೇರೆ ಬೇರೆನೂ ಇದ್ದಾವೆ ಮತ್ತು ಇವರು ನೆಟ್ವರ್ಕ್ ಈಗ ಪ್ರಾಥಮಿಕವಾಗಿ ಅವರು ಹೇಳಿದ ಪ್ರಕಾರ ಬರೇ ಕರ್ನಾಟಕ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಅವ್ರ ಮೇಲೆ ಪ್ರಕರಣಗಳಿದ್ದಾವೆ ಹೈದರಾಬಾದ್ ಇರಬಹುದು ನಾಗ್ಪುರ್ ಅಂತ ಹೇಳ್ತಾ ಇದ್ದಾರೆ ಗುರುಗ್ರಾಮ್ ಹೇಳ್ತಾ ಇದ್ದಾರೆ ರಾಜಸ್ಥಾನ್ ಹೇಳ್ತಾ ಇದ್ದಾರೆ ಮತ್ತು ಈವನ್ ಉತ್ತರಾಖಂಡ್ ಹೇಳ್ತಾ ಇದ್ದಾರೆ ಸೊ ಈ ಏನವರು ಮಾಹಿತಿಯನ್ನು ನೀಡಿದ್ದಾರೆ ಅದನ್ನು ಖಚಿತಪಡಿಸ್ಕೊಳ್ಬೇಕಾಗುತ್ತೆ ಅದು ಖಚಿತ ಆದ ನಂತರ ತಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀವಿ ಬೀದರ್ದು ಇನ್ನುವರೆಗೆ ಇವರು ಏನು ಮಾಹಿತಿ ನೀಡಿಲ್ಲ ಈಗ ರೀಸೆಂಟಾಗಿ ಅವರು ಏನು ನೆಟ್ವರ್ಕ್ ಇದೆ ಹೆಚ್ಚಿನದಾಗಿ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಎ ಟಿ ಎಂ ದರೋಡೆ ಓಕೆ ಥ್ಯಾಂಕ್ ಯು